ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣದ ಇಂದಿನ ಅಧ್ಯಾಯಗಳಲ್ಲಿ ನಾವು ತಿಳಿಯಲಿಕ್ಕಿರುವಂತಹ ವಿಚಾರಗಳು ಶುದ್ಧಿ ವಿಧಾನ, ದುರ್ಮರಣ ಹಾಗೂ ಅಕಾಲ ಮರಣವಾದಾಗ ಮಾಡುವಂತಹ ಶ್ರಾದ್ದಾದಿಗಳ ಕರ್ಮ ಹಾಗೂ ಸರ್ಪದಂಶದಿಂದ ಮರಣವಾದಾಗ ಮಾಡಲಾಗುವಂತಹ ಕ್ರಿಯಾವಿಧಾನ. ಗರುಡ ಪುರಾಣದ ಅಧ್ಯಾಯ ಐವತ್ತೊಂಬತ್ತು ಹಾಗೂ ಅರವತ್ತು. ಶ್ರೀ ಪರಮಾತ್ಮನ ಮಾತು: ಯಾರು ಜಲ, ಅಗ್ನಿ ಹಾಗೂ ಅನ್ಯ ಯಾವುದಾದರೂ ಬಂಧನದ ಭಯದಿಂದ ವಿಚಲಿತರಾಗಿರುತ್ತಾರೋ ಹಾಗೂ ಯಾರು ಸನ್ಯಾಸ ಧರ್ಮದ ಪರಿತ್ಯಾಗ ಮಾಡಿ ಪತಿತರಾಗಿರುತ್ತಾರೋ ಅಂಥವರು ಗೋವು ಹಾಗೂ ವೃಷಭ ದಾನವನ್ನು ಮಾಡಿ ಚಾಂದ್ರಾಯಣ ವ್ರತದಿಂದ ಶುದ್ಧರಾಗುತ್ತಾರೆ. ಹನ್ನೆರಡು ವರ್ಷಕ್ಕಿಂತ ಕಡಿಮೆ ಹಾಗೂ ನಾಲ್ಕು ವರ್ಷಕ್ಕಿಂತ ಅಧಿಕ ವಯಸ್ಸಿನ ಬಾಲಕರ ಪಾಪದ ಪ್ರಾಯಶ್ಚಿತ್ತವನ್ನು ತಾಯಿ ತಂದೆ ಅಥವಾ ಅನ್ಯ ಬಂಧು ಮಾಡಬೇಕು. ನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕರಿಗಾಗಿ ಯಾವುದೇ ಅಪರಾಧವಾಗಲಿ, ಯಾವುದೇ ಪಾಪವಾಗಲಿ, ಯಾವುದೇ ರಾಜದಂಡನೆಯಾಗಲಿ ಹಾಗೂ ಯಾವುದೇ ಪ್ರಾಯಶ್ಚಿತ್ತ ವಿಧಾನವಾಗಲಿ ಇಲ್ಲ. ಒಂದು ವೇಳೆ ರಜೋದರ್ಶನವಾದಾಗ ಸ್ತ್ರೀಯು ರೋಗಗ್ರಸ್ತಳಾದರೆ ಆಕೆಯು ನಾಲ್ಕನೆಯ ದಿನ ವಸ್ತ್ರಾದಿಗಳನ್ನು ಪರಿತ್ಯಜಿಸಿ ಸ್ನಾನದಿಂದ ಶುದ್ಧಳಾಗಬಹುದು. ಆತುರ ಕಾಲದಲ್ಲಿ ಅಂದರೆ ಮರಣ ಸನ್ನಾವಸ್ಥೆಯಲ್ಲಿ ಜನನದ ಸೂತಕದ ಪ್ರಯುಕ್ತ ಸ್ನಾನವಾದಾಗ ಯಾವುದೇ ವ್ಯಕ್ತಿ ರೋಗದಿಂದ ಬಾಧಿತನಾಗಿರದಿದ್ದರೆ ಅಂಥವನು ಹತ್ತು ಬಾರಿ ಸ್ನಾನವನ್ನು ಮಾಡಿ ಪ್ರತ್ಯೇಕ ಸ್ನಾನದ ನಂತರ ಒಂದು ವೇಳೆ ಮರಣಸನ್ನ ವ್ಯಕ್ತಿಯನ್ನು ಸ್ಪರ್ಶ ಮಾಡುತ್ತಾ ಹೋದರೆ ಆ ಆತುರನು ಶುದ್ಧನಾಗುತ್ತಾನೆ. ಸ್ವೇಚ್ಛೆಯಿಂದ ಆತ್ಮಹತ್ಯೆಯ ಮೂಲಕ ಕೊಂಬು ಹಾಗೂ ದಂತಗಳಿರುವ ಪಶುಗಳಿಂದ, ತೆವಳುವ ಜೀವಿಗಳಿಂದ, ಚಾಂಡಾಲಾದಿ ನಿಮ್ನ ಜಾತಿ ಜಾತಿಯ ಪುರುಷರಿಂದ, ಆತ್ಮಘಾತಕ ವಿಷ ಮೊದಲಾದ ಅಹಿತಕರ ಪೇಯ ಪದಾರ್ಥಗಳಿಂದ, ಆಘಾತ ಪ್ರತಿಘಾತದಿಂದ, ಜಲ ಅಗ್ನಿಪಾತ ಹಾಗೂ ವಾಯುವಿನಿಂದ ಉಪವಾಸ ಬೀಳುವುದರಿಂದ ಯಾರ ಮೃತ್ಯು ಸಂಭವಿಸುತ್ತದೋ ಅಂಥವರನ್ನು ಪಾಪಕರ್ಮ ಮಾಡುವವರೆಂದು ಹೇಳಲಾಗಿದೆ ಹೇಳಿದೆ. ಯಾರು ನಾಸ್ತಿಕ, ವರ್ಣಾಶ್ರಮ ಧರ್ಮದಿಂದ ರಹಿತ, ಮಹಾಪಾತಕಿ ಹಾಗೂ ವ್ಯಭಿಚಾರಿಣಿ ಸ್ತ್ರೀ ಸನ್ಯಾಸಾಶ್ರಮದಲ್ಲಿ ಹೋಗಿ ಪತಿತನಾಗುವವ ಆಗಿರುವನೋ ಅಂಥವನ ದಹನ ಸಂಸ್ಕಾರ, ನವಶ್ರಾದ್ದ ಹಾಗೂ ಸಪಿಂಡನ ಮಾಡಬಾರದು. ಯಾವ ಹದಿನಾರು ಶ್ರಾದ್ದಗಳನ್ನು ಹೇಳಿದೆಯೋ ಅವುಗಳನ್ನು ಕೂಡ ಇಂಥ ಪಾಪಿಗಳಿಗಾಗಿ ಮಾಡಬಾರದು. ಒಂದು ವೇಳೆ ಅಗ್ನಿಹೋತ್ರ ಮಾಡುವ ಬ್ರಾಹ್ಮಣನು ಇಂಥ ಪಾಪಕರ್ಮ ಮಾಡಿ ಮೃತನಾದರೆ ಅವನ ಮನೆಯವರು ಅವನ ಜೀವಿಕಾವೃತ್ತಿಯನ್ನು ನೀರಿನಲ್ಲಿ ಎಸೆದು ಅವನ ಮನೆಯ ಅಗ್ನಿಯನ್ನು ಒಯ್ದು ವೃತ್ತವೊಂದರಲ್ಲಿ ಹಾಕಬೇಕು ಹಾಗೂ ಅವನ ಪಾತ್ರೆಗಳನ್ನು ಅಗ್ನಿಯಲ್ಲಿ ಸುಡಬೇಕು. ಇಂಥ ಪಾಪಿ ಇಂಥ ಪಾಪಿಗಳ ಮೃತ್ಯುವಾಗಿ ಒಂದು ವರ್ಷ ಪೂರ್ಣವಾದ ನಂತರ ದಯೆಯುಕ್ತ ಕುಟುಂಬದ ಜನರು ಶುಕ್ಲ ಪಕ್ಷದ ಏಕಾದಶಿಯ ತಿಥಿಯಂದು ಗಂಧ, ಅಕ್ಷತ, ಪುಷ್ಪಾದಿಗಳಿಂದ ವಿಷ್ಣು ಹಾಗೂ ಯಮನ ಪೂಜೆ ಮಾಡಿ ಕಲಶಗಳ ಮೇಲೆ ಜೇನುಯುಕ್ತ ತುಪ್ಪ ಮಿಶ್ರಿತ ಹತ್ತು ಪಿಂಡಗಳನ್ನು ಪ್ರದಾನಿಸಬೇಕು.
ಈ ಹತ್ತು ಪಿಂಡಗಳನ್ನು ದಕ್ಷಿಣಾಭಿಮುಖವಾಗಿ ಮೌನವಾಗಿದ್ದುಕೊಂಡು ತಿಲಸಹಿತ ವಿಷ್ಣು ಯಮರ ಧ್ಯಾನ ಮಾಡುತ್ತಾ ಪ್ರದಾನಿಸಬೇಕು. ಆ ಪಿಂಡಗಳನ್ನೆತ್ತಿ ಎಲ್ಲವನ್ನೂ ಏಕಾಕಾರಗೊಳಿಸಿ ತೀರ್ಥದ ಜಲದಲ್ಲಿ ಹಾಕುತ್ತಾ ಮೃತನ ನಾಮಗೋತ್ರದ ಉಚ್ಚಾರಣೆ ಮಾಡಬೇಕು. ತದನಂತರ ಪುಷ್ಪ, ಚಂದನ, ಧೂಪ, ದೀಪ, ನೈವೇದ್ಯ ಹಾಗೂ ಭಕ್ಷ್ಯಭೋಜ್ಯ ಪದಾರ್ಥಗಳಿಂದ ವಿಷ್ಣು ಯಮರಿಗೆ ಪೂಜೆ ಸಲ್ಲಿಸಬೇಕು. ಆ ದಿನದಂದು ಉಪವಾಸವಿದ್ದು ಕುಲ, ವಿದ್ಯೆ, ತಪಸ್ಸು ಹಾಗೂ ಶೀಲದಿಂದ ಸಂಪನ್ನ ಒಂಬತ್ತು ಅಥವಾ ಐದು ಜನ ಸಾಧು ಬ್ರಾಹ್ಮಣರಿಗೆ ಆಮಂತ್ರಣ ಕೊಡಬೇಕು. ಪುನಃ ಎರಡನೆಯ ದಿನ ಮಧ್ಯಾಹ್ನ ಕಾಲದಲ್ಲಿ ಹಿಂದಿನ ದಿನದಂತೆಯೇ ಪುನಃ ವಿಷ್ಣು ಯಮರ ಪೂಜೆ ಮಾಡಿ ಆ ಬ್ರಾಹ್ಮಣರನ್ನು ಉತ್ತರಾದಿ ಮುಖವಾಗಿ ಆಸನಗಳ ಮೇಲೆ ಕೂಡಿಸಬೇಕು. ಆ ನಂತರ ಯಜ್ಞೋಪವೀತಿ ಕರ್ತಾನು ಆವಾಹನ, ಅರ್ಘ್ಯ ಹಾಗೂ ದಾನಾದಿಗಳಲ್ಲಿ ವಿಷ್ಣು ಯಮರೊಡನೆ ಸಮನ್ವಿತ ಪ್ರೇತನ ನಾಮದ ಕೀರ್ತನೆ ಮಾಡಬೇಕು ಹಾಗೂ ಪ್ರೇತ, ಯಮ, ವಿಷ್ಣುವಿನ ಸ್ಮರಣೆ ಮಾಡುತ್ತಾ ಶ್ರಾದ್ದವನ್ನು ಸಂಪನ್ನಗೊಳಿಸಬೇಕು. ಆ ಸಮಯದಲ್ಲಿ ಪಿಂಡದಾನಕ್ಕಾಗಿ ಅನ್ಯ ದೇವತೆಗಳ ಆವಾಹನ ಮಾಡಬೇಕು. ತದನಂತರ ಅವರಿಗೆ ಕ್ರಮವಾಗಿ ಹತ್ತು ಹಾಗೂ ಹಕ್ ಹತ್ತು ಅಥವಾ ಐದು ಬೇರೆ ಬೇರೆ ಪಿಂಡಗಳನ್ನು ಪ್ರದಾನಿಸಬೇಕು. ಹೇಗೆಂದರೆ ಮೊದಲ ಪಿಂಡ ವಿಷ್ಣುವಿಗೆ, ಎರಡನೆಯ ಪಿಂಡ ಬ್ರಹ್ಮನಿಗೆ, ಮೂರನೆಯ ಪಿಂಡ ಶಿವನಿಗೆ, ನಾಲ್ಕನೆಯ ಪಿಂಡ ಸೇವಕ ಸಹಿತ ಶಿವನಿಗೆ ಹಾಗೂ ಐದನೆಯ ಪಿಂಡ ಪ್ರೇತನಿಗೆ ದೇಯವಾಗಿದೆ. ಪ್ರೇತನ ನಾಮಗೋತ್ರದ ಸ್ಮರಣೆ ಮಾಡಿ ವಿಷ್ಣು ಶಬ್ದದ ಉಚ್ಚಾರಣೆ ಮಾಡಬೇಕು. ಪಿಂಡದಾನವನ್ನು ಮಾಡಿದ ನಂತರ ಶಿರವನ್ನು ಬಾಗಿಸಿ ನಮಸ್ಕರಿಸುತ್ತಾ ಐದನೆಯ ಪಿಂಡವನ್ನು ಕುಶಗಳ ಮೇಲೆ ಸ್ಥಾಪಿಸಬೇಕು. ತದನಂತರ ಯಥಾಶಕ್ತಿ ಗೋವು, ಭೂಮಿ ಹಾಗೂ ಪಿಂಡ ದಾನಾದಿಯ ಮೂಲಕ ಆ ಪ್ರೇತನ ಸ್ಮರಣೆ ಮಾಡುತ್ತಾ ಕುಶ ಹಾಗೂ ತಿಲದೊಡನೆ ಆ ಬ್ರಾಹ್ಮಣರ ಕುಶಯುಕ್ತ ಹಸ್ತಗಳಲ್ಲಿ ಕೊಡಬೇಕು. ತದನಂತರ ಬ್ರಾಹ್ಮಣರಿಗೆ ಅನ್ನ, ತಾಂಬೂಲ ಹಾಗೂ ದಕ್ಷಿಣೆಯನ್ನು ಪ್ರದಾನಿಸಿ ಶ್ರೇಷ್ಠನಾದ ಅಂದರೆ ಮುಖ್ಯ ಬ್ರಾಹ್ಮಣನಿಗೆ ಸ್ವರ್ಣದಾನ ಮಾಡಿ ಪೂಜೆ ಸಲ್ಲಿಸಬೇಕು. ಈ ದಾನವನ್ನು ನಾಮಗೋತ್ರದ ಸ್ಮರಣೆ ಮಾಡುತ್ತಾ ವಿಷ್ಣು ಪ್ರಸನ್ನನಾಗಲಿ ಎಂದು ಹೇಳುತ್ತಾ ಪ್ರದಾನಿಸಬೇಕು. ಆನಂತರ ಬ್ರಾಹ್ಮಣರನ್ನು ಬೀಳ್ಕೊಟ್ಟು ಯಜಮಾನನು ದಕ್ಷಿಣಾಭಿಮುಖವಾಗಿ ಪ್ರೇತನ ನಾಮ ಗೋತ್ರದ ಕೀರ್ತನೆ ಮಾಡುತ್ತಾ ಪ್ರೀತೋಸ್ತು ಎಂದು ಹೇಳಿ ಭೂಮಿಯ ಮೇಲೆ ಜಲವನ್ನು ಬಿಡಬೇಕು. ನಂತರ ಮಿತ್ರ ಹಾಗೂ ಬಂಧು ಬಳಗದವರೊಡನೆ ಶ್ರಾದ್ದದ ಅವಶಿಷ್ಟ ಅಂದರೆ ಶೇಷ ಉಳಿದ ಭೋಜನವನ್ನು ಮೌನವಾಗಿದ್ದು ಸ್ವೀಕರಿಸಬೇಕು. ಅದರ ನಂತರ ಪ್ರತಿ ವರ್ಷ ವಾರ್ಷಿಕ ಶ್ರಾದ್ದವನ್ನು ಏಕೋದಿಷ್ಟ ವಿಧಾನದಿಂದ ಮಾಡಬೇಕು. ಈ ಪ್ರಕಾರ ಕ್ರಿಯೆಯನ್ನು ಮಾಡುವುದರಿಂದ ಪಾಪಿ ಜನರು ಸ್ವರ್ಗಕ್ಕೆ ಹೋಗುತ್ತಾರೆ. ನಂತರ ಕರ್ತನು ಸಪಿಂಡೀಕರಣ ಕ್ರಿಯೆ ಮಾಡುವುದು ಮೊದಲಾದವುಗಳನ್ನು ಮಾಡಿದಾಗ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಪ್ರಮಾದವಶ ಯಾವುದೇ ಮನುಷ್ಯ ಜಲ ಮೊದಲಾದವುಗಳಲ್ಲಿ ಮುಳುಗಿ ಅಪವೃ ಅಪಮೃತ್ಯು ಹೊಂದಿದರೆ ಅವನ ಪುತ್ರ ಅಥವಾ ರಕ್ತ ಸಂಬಂಧಿಗಳು ಯಥಾವಿಧಾನ ಸಕಲ ಆರ್ಧದೇಹಿಕ ಕರ್ಮ ಮಾಡುವುದು ಅವಶ್ಯಕ. ಪ್ರಮಾದವಶ ಅಥವಾ ಸ್ವೇಚ್ಛೆಯಿಂದ ಕೂಡ ಮನುಷ್ಯನು ಸರ್ಪದ ಸಮ್ಮುಖದಲ್ಲಿ ಸರ್ವತಾ ಹೋಗಬಾರದು.
ಒಂದು ವೇಳೆ ಇಂಥ ಪರಿಸ್ಥಿತಿಯಲ್ಲಿ ಸರ್ಪದಂಶದಿಂದ ಮೃತ್ಯುವಾದರೆ ಪ್ರತಿ ತಿಂಗಳು ಎರಡು ಪಕ್ಷಗಳ ಪಂಚಮಿ ತಿಥಿಯಂದು ನಾಗದೇವತೆಯ ಪೂಜೆ ಮಾಡಬೇಕು. ಶಾಲಿ ಚೂರ್ಣದಿಂದ ನಾಗದೇವನ ಆಕೃತಿ ಮಾಡಬೇಕು. ಶ್ವೇತಪುಷ್ಪ, ಸುಗಂಧ, ಧೂಪ, ದೀಪ ಹಾಗೂ ಶ್ವೇತ ಅಕ್ಷತಗಳಿಂದ ಆತನಿಗೆ ಪೂಜೆ ಸಲ್ಲಿಸಿ ಅಕ್ಕಿಯ ಹಿಟ್ಟಿನ ಅನ್ನ ಹಾಗೂ ಹಾಲನ್ನು ಅರ್ಪಿಸಬೇಕು. ಅನಂತರ ಎದ್ದು ನಿಂತು ದ್ರವ್ಯ ವಸ್ತ್ರ ಬಿಡುತ್ತಾ ನಾಗದೇವ ಪ್ರಸನ್ನನಾಗು ಎಂದು ಹೇಳಬೇಕು. ಆ ದಿನ ಶ್ರಾದ್ದವನ್ನು ನೆರವೇರಿಸಿದ ನಂತರ ಸಿಹಿ ಅನ್ನದ ಭೋಜನ ಮಾಡಬೇಕು. ಆ ದಿನದಂದು ಯಥಾಶಕ್ತಿ ಸುವರ್ಣದಿಂದ ನಿರ್ಮಿತ ನಾಗ ಪ್ರತಿಮೆಯನ್ನು ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಆಮೇಲೆ ಬ್ರಾಹ್ಮಣನಿಗೆ ಗೋವಿನ ದಾನ ಮಾಡಿ ಪುನಃ ನಾಗರಾಜ ಪ್ರಿಯತಾಂ, ನೀನು ನನ್ನ ಮೇಲೆ ಪ್ರಸನ್ನನಾಗು ಎಂದು ಹೇಳಬೇಕು. ನಂತರ ಸಾಮರ್ಥ್ಯಾನುಸಾರ ಮೊದಲಿನಂತೆ ಆ ಕರ್ಮಗಳನ್ನು ಕೂಡ ನಿರ್ದೇಶಾನುಸಾರ ಮಾಡಬೇಕು. ಯಾವ ಮನುಷ್ಯ ತನ್ನ ವೈದಿಕ ಶಾಖೆಯ ವಿಧಾನದನುಸಾರ ಹೀಗೆ ಯಥಾವತ್ತಾಗಿ ಕರ್ಮವನ್ನು ಮಾಡುತ್ತಾನೋ ಅವನು ಆ ಅಪಮೃತ್ಯು ಹೊಂದಿದ ಜೀವಿಗಳನ್ನು ಪ್ರೇತತ್ವದಿಂದ ಮುಕ್ತಗೊಳಿಸಿ ಸ್ವರ್ಗಲೋಕಕ್ಕೆ ಕರೆದೊಯ್ಯುತ್ತಾನೆ. My dear friends, Mahavishnu ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಐವತ್ತೊಂಬತ್ತು ಹಾಗೂ ಅರವತ್ತನೇ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವಂತಹ ಶ್ರೋತೃಗಳು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಳಿ. ಹಾಗೆ ನಿಮ್ಮ ಪ್ರಿಯಜನರಿಗೆ ಈ ವಿಡಿಯೋವನ್ನು ಖಂಡಿತ ಶೇರ್ ಮಾಡಿ. ಹಾಗೆ ಮುಂದಿನ ವಿಚಾರಗಳನ್ನು ತಿಳಿಯಲು ಆಸಕ್ತರಿರುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ವಿಚಾರದೊಂದಿಗೆ, ಹೊಸ ವಿದ್ಯೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Maa Kali, Jai Shrikrishna. Shrikrishna ಅರ್ಪಣಮಸ್ತು. Thank you.